ಏ ಕಾಂತ್ಯಾ ಲೇ ಮಂತ್ಯ, ನನಗ ಏನ್ ತಿನ್ಬೇಕ್ ಏನ್ ತಿನ್ಬಾರ್ದು ಅನ್ಸಾತೈತಿ.
Yes boss.
ಹಲ್ಲ ಕಚ್ಚ ಕಚ್ಚ ಅನ್ನತ್ತಾವ. ಏನ ತಲಿಕಂದ್ರ ನಿನ್ನ ಕಡ್ದು ಬಿಡ್ತಾನಲ್ಲ.
ಏ ದೋಸ್ತ, ಏನ್ರ ಪ್ಲಾನ್ ಮಾಡು.
ಮೇಡಮ್ಮ ತರಬಣಿ ಒಟ್ಟ ತರಬೇಕಿಲ್ಲ ನನಗ ತರ್ತೀವಿ ಮುಗೀತ್ ಇದಕ್ಕತ್ತ ಮಟ್ಟಕ್ ಬಂದ್
ಹಾ, ಇವತ್ ಸಂಜಿಗ್ ತಲ್ಲಿಕ ಅಂದ್ರ ಮಕ್ಳ ಮಾರೇ ಬಿಡ್ತೀನಿ ಮತ್ತ.
ತರ್ಲಿಕ್ಕೆ ಅಷ್ಟ ಇಲ್ರಿ ಅದ ದೋಸ್ತ, ತಗೊಂಡ ಬರೋಣ ನಾವ್.
ಹಾ.
ಬರೋನು ತಲೆ ಕೆಡ್ಸೋಬೇಡಿ.
Bye boss. ಅಲ್ಲಿ ಹಲ್ಲು ಬೇರೆ ಗುದ್ದು ಗುದ್ದು ಅನ್ನತಂದ್ರ ಕಚ ಕಚ ತಿನ್ನೋದು ಬೇಕಂತ ಏನ್ ಓದ್ ಕೊಡಾಮ ಆಕಿಗೆ.
ಹ್ಮ್ ಹ್ಮ್ ತಲೆ ಕೆಡ್ಸುತ್ತಿ ಮಿನ್ನ ಮಿನ್ನ ದಾಳಂಬ್ರಿದಾವ ಇಲ್ಲಿ.
ಮಿನ್ನ ಮಿನ್ನ ಡಾಂಬ್ರಿದಾವಲ್ಲ, ಮಿನ್ನ ಮಿನ್ನ ಸೇಪ್ನ್ಯಾಗ ಕಡ್ತಿತ್ತ ಆಕಿ ನಮ್ನ.
ಹಾ
ಬಾಲಿ ಶಾನ್ಯಾ ಬಾ, ಡಾಂಬ್ರಿ ಕೊಡ್ತಾನ.
ಈ ಯುಕನಾಗ ಮರೆ ಸ್ವಲ್ಪ ವರ್ಷ ವರ್ಷ ಕೊಟ್ಟು ತಿನ್ಸ್ಬಿಡು ಮರೆ ಪಾರ್ ಆಗೋಣ ಮರೆ ಆಕಿ ಕಡೆ ಸಿಕ್ಕಿ ಏನ
ಆಕ್ಷನ್ ನೋಡಿ ಇಲ್ಲ ನಡಿ.
ನಡಿ ನಡಿ ಏನ್ ತರೋನು ಏನ್ ಬಿಡುನು.
ಸೊಕ್ಕ ಸುದ್ದುಗಿ ಬರ್ಕೊಂಡಿ ತಂತಿ ಹಾಕ್ಯಾರ ಮೊದಲ ಇಲ್ಲಿ. ಏನ್ ಮಾಜಾ ಮಾಡಿಸಿ ಬಿಟ್ಟಿ ಸರಾಯಿ ಬಾಟ್ಲಿ ಅವ್ವ. ಆಕಿ ನೋಡಿದ್ರ ಹಿಂಗ ಭಯ ಆಗತ್ತಾಳ.
ನಮ್
ಇದ್ರ ನೋಡಿದ್ರ ನಮಗ ಚುಮ್ಮು ಚುಮ್ಮು ಅನ್ಸತ್ತಿದ್ರ ನೋಡಾನ. ಏನ್ ಆಕಿಗೆ ಹಲ್ಲಿಗೆ ಓದ್ ಕೊಡೋನು ಏನ್ ನಾವು ಇದನ್ನ ಮಾಡ್ಕೊಳ್ಳೋಣ ಗೊತ್ತಾಗಲ್ತ ನನಗೆ.
ನಸೀಬ್ ಗಾಂಡು ಬೈತು ಆರ್ಯಾಡ ಸುಳ ಸಿಕ್ಕಲಿಯಪ್ಪ ಈ ಕಡೆ ಏನ್ ಮಾಡೋನು
ದೋಸ್ತ ನೋಡಿ ಇಲ್ಲಿ ಆಕ್ಷನ್ ನಡಿ, ಅದನ್ನ ಮುಗಿಸ್ಕೊಂಬರೋಣ ಮೊದಲು.
ದೋಸ್ತ ಬರ್ತೀವಿ, ಎಲ್ಲಿ ಹೋಗ್ಬೇಡಿ
ಏನ್ ಮಾಡುದು ಹೆಚ್ಚು ಏನ್ರ ಮಾಡಿ ತಿಳಿಯಾಗತ್ತಿ ಯೋಚನೆ. ಏನ್ ಓದ್ ಕೊಡುದು ಮರ.
ದೋಸ್ತ ತಡಿ, I tell you ಏನ್ ಮಾಡೋನು
I tell you ನಾಕೇನ್ ಮಗನ, ನಾವು ಲಪಂಗ್ ರಾಜನ್ ಡೈಲಾಗ್ ಹೊಡ್ಯಾಕತ್ತೀವ ಇಲ್ಲಿ. ಸುಮ್ ನಡಿ.
ದೋಸ್ತ. ದೋಸ್ತ ಕಸ ಪಸ ತಗೊಂಡ ಸ್ವಲ್ಪ ಅಲ್ಲಿ ಸಮಾಧಾನ ಆಗು ಮಟ್ಟ ಏನ್ರ ಕೊಟ್ಬಿಡು ನಾ ಕಸ ಮತ್ ಹೋಗಿ
ಏನ್ ಓದ್ ಕೊಡುದ್ಲಿ ಆಕಿಗೆ? ಕಸ ಯಾಕಲ್ಲಿ ಅದು ಆ ಕಾಲ್ಮರಿ ರಬ್ಬಲ್ ಬಿದ್ದಲ್ಲ, ಅವ್ನ ಓದ್ ಕೊಡ್ಬೇಕ.
ಮತ್ ಹಾಲು ಚುಡು ಚುಡು ಅಂತ ಅಂತಿರಲ್ಲ ಮಾರ್ಯಾನಿ ಏನ
ಲೇ ತಲವಾರ್ ತಗೊಂಡ ರೊಂಡನ ಹಾರಿಸ್ತಾಳ ಯಾಕೆ? ಕಾಲ್ ಹೊಸಾಕ್ತ ದೋಸ್ತ ಕುಂದ್ರಾವಲ್ಲಿ ನನಗೇನ ಇಲ್ಲ.
ದೋಸ್ತ ಏನ್ ಮಾಡೋನು ಏನ್ ಮಾಡೋನು ಏನ್
ಏ ಕುಂದ್ರ ನಡಿಲಿ, ಆಮ್ಯಾಗ ಯೋಚನೆ ಮಾಡು ಒಂದ್ ಐದ್ ನಿಮಿಷ
ಏನ್ ಮಾಡೋನು ದೋಸ್ತ? ಹಂದಿ
ಸುಮ್ ಕುಂದ್ರಲಿ. ಹಂದಿ ಅಂತ ಹಂದಿ ಮರಿ ಅವನ ಹಂದಿ ಹಂಗ ಉಳ್ಳಾಡ್ಸಿ ಬಿಡ್ತಾರಲ್ಲ ಹಂಗ ಬಡಿತಾವ ಮತ್ತೆ ನಮ್ನ.
ಹಾ ಹಾ ಈ ಮತ್ತ ಅದು ಹಂದಿ ಸ್ವಲ್ಪ ಬಿರ್ಸರತ್ತಿ ತಿನ್ನಾಕು ಟೇಸ್ಟ್ ಸಿಗುತ್ತ. ಏನ್ ಮಾಡೋನು
ಯಾವ್ಲೇವ ಹಂದಿ ವಿಷಯಕ್ಕೆ ಹೋಗಕ್ ಹೋಗ್ಬೇಡ, ನಿನಗೇನ ಗೊತ್ತಿಲ್ಲ, ಬಾಳ್ ಡೇಂಜರ್ ಅದ ಕೆನ ಮಗಳ ಹಂದಿ ಅಂತ.
ಮತ್ ಏನ್ ಮಾಡೋನು ಏನ್ ಮಾಡೋನು ಏನ್ ಮಾಡೋನು ದೋಸ್ತ? ತಲಿಯಾಗೇನು ಹೊಯ್ಯನ ಹೊಲ್ತಲ್ಲಿ ನೋನ ಈ ಕಡೆ ಹೆಂಗಾರ ಪಾರವನು ಥಿಂಕ್ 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 ತಲಿ ಕೆಲ್ಸ ಕೊಡು.
ತಲಿಗೆ ಸ್ವಲ್ಪ ಕೆಲ್ಸ ಕೊಡ. ಏನಾರ ಮಾಡ್ಲಿ ಸ್ವಲ್ಪ.
ಏನ್ ಮಾಡೋಣ ಮಾಡೋಣ? ಹಾ ದೋಸ್ತ, ಇದ್ರಾಗ ಇದ್ ಬ್ಯಾಡ್ತಡಿ, ಇದು ನಿನ್ ಗುರ್ತಾವಲ್ಲ ಸಣ್ಣ ಸಣ್ಣ ಇವು ಕಸಲಿದೆ ಕಸಲಿ.
ಏನ್ಲಿ ಅದ?
ಇದ್ರಾಗ ಒಂದ್ ಚೀಸ್ ಐತ್ಲಿ ನೋಡ, ಥಿಂಕ್ ಮಾಡು.
ಏ ಕೋಳಿ ಪುಚ್ಚ ಕೊಡ ಅಲ್ಲಿ ಆಕಿಗೆ.
ಏನ್ ಥಿಂಕ್ ಮಾಡಿ ಇನ್ನು ಮಾತು ಸುಳ್ಳು ಮಗನ ಅದಿಲ್ಲ.
ಏ ಏನ್ ಥಿಂಕ್ ಮಾಡ್ತಿ ಏನದು ಹೇಳಪ್ಪ ನನಗ.
ಕೋಳಿ ಪುಚ್ಚ
ಹಾ ಹಾ ಏನ್ ಕೋಳಿ ಪುಚ್ಚ ಏನಾತ?
ಅಕ್ಕಿಗೇನ ಹಲ್ಲಿಗೆ ಚುರು ಚುರು ಅಂತೆ.
ಹಾ
ನಾವ್ ಹೋದ್ ಕೋಳಿ ಕೊಟ್ರಿ ಅಂದ್ರ ನಾಲಿಗೆ ಸಿಹಿ ಹತ್ತೈತಿ.
ಏ ಹೌದ್ಲೆ, ಬಾರಿ ಐಡಿಯಾ ನಡಿ. ಕೋಳಿ ಕೊಟ್ಟ ನಮ್ ಜಲ್ಮಾರ್ ಉಳಸ್ಕೊಳ್ಳೋ ಮರ. ನಡಿ.
ಮತ್ತ ಮಾತ್ ಕೇಳಬೇಕಿಲ್ಲ, ನಡಿ ಹೋಗೋಣ.
ಏ ಕೋಳಿ ಅಂದಿ ಪುಚ್ಚ ಅಂದಿ, ರೊಕ್ಕ ಯಾರ ನಿಮ್ಮ ಅಪ್ಪ ಅಂಬಾನಿ ಬಂದ್ ಕೊಡ್ತಾನ ಇಲ್ಲಿ?
ಹಾ ದೋಸ್ತ, ನೀ ತಲೆ ಕೆಡ್ಸುತ್ತಿ, ನೀ ಯಾಕ ಅನ್ಸ್ತಿ? ನಾ ಇರು ಮಟ್ಟ ಮೇ ಹೂನಾ ಕಮ್ ಯಾರ್.
ನಡಿಯಪ್ಪ. ಏ ಹೆಂಗ್ ನೋಡುದು ಹೇಳಿ ಸ್ವಲ್ಪ ಅದನ್ನ. ಲೇ ಇದೇನ್ ಮದುವೆ ಆದಾಗ ಹಿಂಗ್ ನಕ್ಷತ್ರ ತೋರ್ಸಿದಂಗ ತೋರ್ಸಾಕ್ತಿಲ್ಲ, ಏನ್ ಹೇಳಿ ಏನಾತ?
ಅದ್ರಾಗ ಕಿಕ್ ಐತಿ ಮಚ್ಚ, ಕಿಕ್ಕು ಕಿಕ್ಕು
ಹಾ ನಡಿ
ಇಷ್ಟೇ
ಬಾರಿ ದೋಸ್ತ್, I like you.
ಬಾ ಮತ್ತ ಮೇ ಹೂನಾ.
ಏ ತಡಿಲಿ, ಯಾರ ಬಂದ್ ಮುಕುಳಿ ಮುಕುಳಿ ವಾತಿಗಿದ್ದಾರ ನಮ್ಮನ್ನ.
ನೋಡ್ಲಿಯಪ್ಪ, ಕಚ್ಚಿ ಕಿಚ್ಚಿ ನೋಡ್ ಮತ್ತ ಪಟ್ನ.
ಏ ನೋಡ್ಲಿ ಮತ್ ಹೆಂಗ್ ಮಾಡುದು?
ಮೇ ಹೂ ನಾ ತಲೆ ಕೆಡ್ಸುತ್ತಿ ಮಚ್ಚ, ಕಮ್ಮಿ ಯಾರ್ ಹೋಗುನು ಪಟ್ ಪಟ್ ಆಕಿ ಬಚಾ ಹೋಗುನ್ ಹೇಳಿ ಕೇಳ ಮೊದಲ.
ನೀ ಒಳಗ್ ಹೋಗನ, ಇಲ್ಲೇ ನಿಂತ್ ನೋಡ್ತೀನಿ. ಹಾ ಏ ನಾನ್ ನೋಡ್ತಾನ ಯಾವ ಬರಲ್ಲ.
ನೋಡ್ ಮತ್ ನಿಪ್ಪೋ, ನನ್ ದಿನ ಮದ್ವೆ ಆಗ್ಬೇಕ್ ಮತ್ತ.
ಏ ಇಲ್ಲ ಇಲ್ಲ ಇಲ್ಲ, ಓ ಹಾ ಹೋಗ್ ಹೋಗ್ ನೀ ತುಂಬಾ.
ದೋಸ್ತ ದೋಸ್ತ
ಹ್ಞೂ ಹೋಗ. ಏ ಯಾರಿಲ್ಲ ಹೋಗ್ ಪಟ್ನ.
ನೋಡ್ಲಿಪ್ಪ, ನೋಡಿ ಹಸಿರು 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 ನೋಡ್ಲಿಪ್ಪ
ಯಾರಿಲ್ಲ ಯಾರಿಲ್ಲ ಯಾರಿಲ್ಲ, ಹೋಗ್ ಹೋಗ್. ನಾನು ನಿಂದಿರ್ತೀನಿ, ನಾವು ನೋಡ್ಕೊಂತ ಇಲ್ಲ. ಯಾರು ಬರ್ತಾರ ಬರ್ಲಿ.
ದೋಸ್ತ, ನೋಡ್ಲಿಪ್ಪ
ಏ ಹೋಗ್ ನೀ ಬನ್ನಿ.
ದೋಸ್ತ. ನಮ್ಗೂ ಒಂದ್ ಎರಡ್ ಅಕ್ಕಿ ಒಂದ್ ಎರಡ್ ಪಾರ್ಸಲ್ ಒಂದ್ ಬಿಡ್ನಿ ಹೇಳ್ತಾನ. ಮತ್ ಯಾರ್ದಾರ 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 ಯಾರು ಇಲ್ಲ.
ತೋ ತೋ ಪಟ್ನ.
ಪಟ್ ಪಟ್ ಏಮೋನ್ ಏಮೋನ್ ನಂಗ್ ವಾ ಕುಂದ್ರ ಯಾರು ನಿಂದ ಮಗನ ಅವನ ಇಲ್ಲ ನಿಂದ್ರ. ಹಾ ಹಾ ಸುಮ್ ಗಪ್ಪಿರ್ಲಿ ನಿನ್ನ
ಈ ಫಾರ್ಮ್ನ್ಯಾಗ ಆಳುಗಳು ಬಂದಾರ ಇಲ್ಲ ಸುಳ ಮಕ್ಕಳ. ಅವ್ನು ತಿಂಗಳ ತಿಂಗಳ ಪಗಾರ ನೋಡ್ರ ಹಂಗ ಬರ್ತಾರ. ಕೂಲಿ ಫಾರ್ಮ್ನ್ಯಾಗ ಕರೆಕ್ಟ್ ಕೆಲಸ ಮಾಡಂಗಿಲ್ಲ. ನೋಡ್ತೀನಿ ಬಂದಾರ ಏನ್ ಮಾಡ್ರ ಅವನು.
ಏ ಕೋಳಿ ಮಾಲಕರು ಬಂದ್ ಬಾರ್ಲಿ.
ಪ್ರತಿ ಬರೀ ಕೋಳಿನ ಕಡಿಮೆ ಆಗತ್ತವ, ದಿನ ಹತ್ತತ್ತು ಕೋಳಿ ಕಡಿಮೆ ಆಗ.
ಮಾಲಕರು ಬಂದ್ರಲಿ, ಮಾಲಕರು ಬಂದ್ರ. ಏ ಏ ಏ ಬಾರ್ಲಿ ಪಟ್ನ. ಏ ಬಂದ್ರಿಪ್ಪ.
ಮಾಲಕ್ರ. ಅಯ್ಯ ಮದಿ ಮದಿ ಮದಿ. ಹಾ ಪ್ಲಾನ್ ಬಿ ಸ್ಟಾರ್ಟ್. ಮದಿ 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 ಮದಿ. ಹಾ ಹಾ ಅವನ ಡಾಕ್ಟರ್ ಅವನ ಮಾಲಕ್ ಏನ್ ಡಾಕ್ಟರ್ ಮಾಡ್ಲಿಪ್ಪ ನೋಡಿ.
ಬಂದು ಬಂದು ನೀವು ಬಂದು.
ಏ ಯಾರು? ಏ ಏನ್ ಮಾಡತ್ತೀರಿ ನೀವು ಇಲ್ಲಿ?
ನಮಸ್ಕಾರ ರೀ, ನಮಸ್ಕಾರ ಮಲಕ್ರ, ನಮಸ್ಕಾರ ರೀ.
ಏ ಏನ್ ಮಾಡತ್ತೀರಿ ನೀವು?
ಆರಾಮ್ರಲ್ಲ?
ಏ ಯಾಕೋ ಏ ನಮ್ ಕದ ತೆಗದ್ರಲ್ಲ ನೀವು?
ಏ ನಿಮ್ ಕೋಳಿ ಫಾರಮ್ಗೆ ಬೆಂಗಳೂರ್ಲಿತ್ರ ಡಾಕ್ಟರ್ ಬಂದಿದ್ರಿ.
ಹೌದಾ?
ಆ ಕರ್ಕೊಂಡ್ ಬಂದಿ, ಜಡ್ಡ ಜಾಪತ್ರಿ ಬಾಳ ಅದಾವಂತ್ರಿ.
ಹೌದಾ?
ಒಳಗ್ ಡಾಕ್ಟರ್ ಅದಾರ, ಭೇಟಿ ಆಗೊಂಡ್ ಬರ್ರಿ.
ಡಾಕ್ಟರ್ ಬಂದಾರ? ಏ ಚಲೋ ಆತೇನ್ರಿ ಮಾರ.
ಹಾ ಬಂದಾರ ಬರ್ರಿ.
ಏ ನೀವು ಡಾಕ್ಟರ್ನ ಕಾಣಲ್ಲ ಲೋ ಮಾರ, ಏನ್ ನಿಮ್ಗ್ಯಾಕ ಏನ್ ಏನೇನ್ ಹಾಕೊಂಡಾನ, ಏನ್ ಮಾಡತಾನ?
ಹ್ಮ್ ಏ ಏನ್ರಿ ನೀವೇನ್ ಮಾತಾಡ್ತೀರಿ? ಎಮ್ಮಿ ಬೋಳಸ್ ಡಾಕ್ಟರ್ ಅದಾನ್ರಿ ಅವ, ನಿಮ್ಗೇನ್ ಗೊತ್ತ್ರಿಪ್ಪ?
ಎಮ್ಮಿ ಬೋಳಸ
ಆ ಬೆಂಗಳೂರ ದೊಡ್ಡ ದವಾಖಾನೆ ಐತ್ರಿ ಎಮ್ಮಿ ಬೋಳಸ್ ಅಂತಂದ.
ಮತ್ ಕೋಳಿಗೆ ನಮ್ ಕೋಳಿ ಮತ್ ಏನ್ರ ಹಾಕಿ ಒಂದ್ ದಿನ ಲೇಪ ಮೊದಲ ದಿನ ಹತ್ತತ್ ಕೋಳಿ ಸಾಯಕತ್ತಾವ ನಮ್ಮ.
ಏ ಎಲ್ಲ ಇಡೀ ಊರ್ನಾರ್ ತೋರ್ಸ್ಯಾರ ಬರ್ರಿ, ನಿಮ್ಗೊಂದ್ ದೊಡ್ಡ ಕೋಳಿ.
ಹೌದಾ?
ಹಾ ಹಾ ಹಾ
ಹಂಗಾರ ಸರಿ ಕೇಳಿಲ್ಲ, ನಂದು ಸ್ವಲ್ಪ ಕೆಲಸ ಐತಿ, ಅಲ್ಲಿ ತೋಟದಾಗ ನೀರ್ ಬಿಟ್ಟು ಬಂದಿನಂತ ಮಾಳ ಹಚ್ಚಿನಿ, ಹೋಗಿ ಬರ್ತೇನಂತ.
ಹಾ
ಅಷ್ಟೊಂದಿಗೆ ಎಲ್ಲಾ ಕೋಳಿ ಚೆಕ್ ಮಾಡಂತ ಹೇಳ ಹಂಗಾರ. ಹಾ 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 ಆಯ್ತಾಳ ಹಂಗಾರ.
ಏ ಕಾಜಿ ಬಿಡ್ರಿ ನೀವು, ಆರಾಮ್ ಚೆಕ್ ಮಾಡಿಸ್ತೀನಿ, ಆರಾಮ್ ಸಾವಕಾಶ ಹೋಗಿ ಬರ್ರಿ ನೀವು.
ಹಾ ದೋಸ್ತ ನೋಡು, ನಾನು ಹೋಗಿ ಬರ್ತೇನಂತ.
ಹಾ ಹೋಗ್ಬರ್ರಿ.
ಅಲ್ಲ ನೀ ಆಗೇಲಿ ಎಮ್ಮಿ ಬೋಳಸ್ ಅಂದಲ್ಲ, ಏ ಅದ್ ಎಮ್ಮಿ ಬೋಳಸ್ ಇರಕಿಲ್ಲ ನೋಡ್ಲಿ.
ಹಾ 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 ಮತ್ ಏನ್ ಇರ್ಬೇಕಂತೀರಿ?
ಏ ಎಮ್ಮಿ ಬೇಸ್ ಇರ್ಬೇಕದ, ಅದು ಕರೆಕ್ಟ್ ಆಗಿ ನೋಡ್ಕೊಂತ ಹೇಳ, ಎಲ್ಲ ಚೆಕ್ ಮಾಡಿ ಅಂತ ಹೇಳ.
ಏ ಹೌದ್ ಹೌದ್ರಿ, ಇರ್ಬೇಕ್ರಿ ಅಂದ ಸ್ವಲ್ಪ. ಏ ಎಲ್ಲ ಸ್ವಚ್ಛ ಮಾಡಿಸ್ತೇಳ್ರಿ ಎಲ್ಲ.
ಹಾ ಹಾ ಹೋಗಿ ಬರ್ತೇನಂತ.
ಹಾ ಓಕೆ,
ಹಾ.
ಹೋರಿ ನೀವು ಹೋರಿ. ನೀ ದೋಸ್ತ, ಈ ಏನ್ ಎಲ್ಲ ಅವತಾರನಿಂದ
ಮಚ್ಚ ಇದು ನಂದು ಬ್ಲೀ ಪ್ಲಾನ್ ಲೇ.
ಇವನು ಅವ್ನು ಎಲ್ಲೆಲ್ಲ ಸಜ್ಜು ಮಾಡಿ ಇಟ್ಟಿದ್ಯಪ್ಪ ಇವನ.
ಮತ್ತ ಹಂಗ ನನ್ನ
ಅದು ಹೋಲ್ ಬಿಡ, ಈಗೆಲ್ಲ ನಮ್ದ ಈಗ.
ತಗೋ ನಿನಗೆ ಬೇಡದಾರ ತಗೋ ನಡಿ ಹೋಗೋಣ. ಯಾರ್ ಮೂರ್ದಾವ್ ಸಾಕ್ ಬಿಲಿಪ ಮತ್ ಬಂತು ಹೋಗೋಣ ಮಾಲಕ್ ಹೋಗ್ತಾನ.
ಹಾ ನಡಿ. ಹಾ ಏ ಇತ್ತಾಗ ಸುಂಬ.
ದೋಸ್ತ ಎಲ್ಲಾ ತಂದ್ವಿ ಕೋಳಿಪ್ಪ, ಇವ್ ಏನ್ ಮಾಡೋಣ ಈಗ?
ಹ್ಮ್ ಹ್ಮ್
ಏನ್ ಮಾಡೋನು
ಅಯ್ಯಪ್ಪ ಹೆಂಗ
ಏನ್ ಮಾಡೋನು ಏನ್ ಮಾಡೋನು? ಆಕಿಗೆ ಪುಕ್ಕಟ ಕೊಡ ಬರುದಿಲ್ಲ ನಾವು.
ಅದು ಹೋಲ್ ಬಿಲ್ಲಿ.
ಹ್ಮ್
ಈ ಹೂವ ನೋಡೋಣ ಐತ್ಲಾ, ನನಗ ಹಳೆ ಲವರ್ ನೆನಪು ಆತಾಳಿ
ನಿನ್ನವನು ನಿನಗ ಹೂವು ಚಿಂತೆ ಅದ, ಚಡ್ಡಿ ಚಿಂತೆ ಲೇಪ್ಪ. ಆಕಿ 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 ನೋಡ್ರ ಆಕಿ ಬಿಡುದಿಲ್ಲ, ನೀನ್ ನೋಡ್ರಿ ನೀ ಬಿಡು, ಬರೀ ಉಡಿ ಉಡಿಯ ಸಾವತ್ಯ ಇಲ್ಲಿಯಪ್ಪ ನಿನ್ನವನ. ಆದ್ರೂ ನನ್ ಲವರು ನೆನಪಾಕತ್ತಾಳಪ್ಪ. ಏನ್ ಮಾಡುನು
ಮಗನ. ಮತ್ ನಿನಗೂ ಒಳಗ್ ಚುಮ್ಮ ಚುಮ್ಮ ಐತಿ, ಮತ್ತ ಮ್ಯಾಗ ನಾಟಕ ಮಾಡ್ತೇನ.
ಮತ್ ಏನ್ ಮಾಡು ಹೇಳ, ನಸೀಬಾಗ ಆಡು ಐತಿ ಆಕಿ ಬಿಡುವಲ್ಲಪ್ಪ, ಏನ್ ಮಾಡೋನು?
ಹೊಲದಾಗ ಅದನ್ನ ನಾ ದುಡುಕೋತ, ಮನಸ್ಸಿಗೆ ನೋವಾದ್ರ ಕುಡ್ಕೋತ, ನಿಮ್ಮೂರಿಗೆ ಬರುವಂಗ ಕತಿ ನಡ್ಕೋತ. ಏನ್ ಆಡಿದ್ರೆ ಏನೈತ್ ಬಿಡ್ಡೆ, ನಮ್ಮ ಹುಡುಗಿ ಸೇಮಿ ಹೂವು ಐತಲ್ಲ ಹಂಗ ಐತಿ.
ಹಾ ಕಾಳ ಬಾಡಿ ಮಕ್ಳು ಇಲ್ಲದಾರಲ್ಲ, ನಾ ಎದಕ್ ಕಳ್ಸಿನಿ, ಇವ್ರ ಏನ್ ಮಾಡಾಕತ್ತಾರ?
ಯಾವ್ದ್ರಿಪ್ಪ ದೇವ್ ಬಂತಾನ?
ನೀವ್ ಏನ್ ಮಾಡಾತ್ತೀರಿ? ನಾ ಎದಕ್ ಕಳ್ಸಿನಿ, ನೀವ್ ಇಲ್ಲಿ ಏನ್ ಮಾಡಾತ್ತೀರಿ? ನಾ ಏನ್ ಹೇಳಿನಿ, ನೀವ್ ಏನ್ ಮಾಡಾತ್ತೀರಿ ಇಲ್ಲಿ ಕೂತ್? ಆ ನಿಮ್ನ ಎದಕ್ ಕಳ್ಸಿನಿ, ನೀವ್ ಏನ್ ಮಾಡಾತ್ತೀರಿ?
ನಾ ಅದ ಕೆಲ್ಸದ ಮ್ಯಾಗ ಬಂದೀವಿ.
ಏನ್ ಇದ ಕೆಲ್ಸನ ಇಲ್ಲಿ? ಮಕ್ಕಳ ನಿಮ್ಮನ್ನ ನಾ ಏನ್ ಹೇಳ್ ಕಳ್ಸಿನಿ, ನೀವ್ ಏನ್ ಮಾಡಾತ್ತೀರಿ ಇಲ್ಲಿ ಕುಂತ? ಅಲ್ಲಿ ಅಡ್ಡಾಕ್ ಬರ್ರಿ, ನಿಮ್ಮ ಸಣ್ಣಂಗ ಎಚ್ಚೆ ಬಿಡ್ತೀನಿ ಬರ್ರಿ ಒಂದ.
ನಾವು ಓದ್ ಕೊಡ್ಲಿಕ್ಕೆ ಹೇರಿಸ್ತಾಳ. ಕೊಡುನ್ಲ ಏ ಕೊಡುನ್ಲೇ ದೋಸ್ತ. ಏ ಒಂದು ಕೊಟ್ಟು ಮುಗಿಸ್ಬಿಡುನ್ಲೇಪ ಆಕಿನ ಕೈಗೆ ಅಂಪರ್ದ್ ಹೋಗ್ಬಿಡುನತ್ತಾಗ.
ಒಂದ ಕೊಡ್ದ ಮತ್ತ ಯಾತ್ ನೋಡಿ ಗಣ ಮತ್ತ ಜಗಳಣ ಮತ್ತ
ಆಕಿ ಬಡತ್ನ್ಯಾಗ ಹೂವು ನೋಡಿಲಿ ಆ ಮುಡಿಗೆ ಹೆಂಗಾದ್ಲು. ಮರತಿ ಓನ್ಯಾನ ಗೆಳತಿ ನೀನಾಗೆ ಮಾಡಿದ ಪ್ರೀತಿ.
ಯಾಕ ಹುಗಿ ಹುಡಿ ಏ ನಿನ್ನವ್ ನನ್ ಹೂವ ತೆಳಗ್ ಒಗ್ಗಿರೆ ನಿನ್ನವನ.
ಏ ಏನ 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 ಏನ
ಇವ ಮೂರ್ ನಾಲ್ಕು ತಂದಿವ್ ಅದನ್ನ ಹೆಚ್ಚ ಹೆಚ್ಚ ತಂದಿವ್ ಕೋಳಿ.
ಹಾ
ಏನ್ ಮಾಡುನು ಹೇಳ್ತೀವ ಗೆಡ್ಡಿ ಪಡ್ ನಾವು ನಿನ್ನ ಅವನು ಮತ್ತೆ ಪಟ್ ಹೇಳ
ಒಂದ್ ಐಡಿಯಾ ಬಂತ. ಈಗ ಆಕಿಗೆ ಒಂದ್ ಕೊಡೋಣ, ಒಂದ್ ಸಂಜಿಕ ನಾವು ಮಾಡೋಣ, ಎರಡ್ ಸಾವಿರ ರೂಪಾಯಿ ಮಾರಿ ಬಿಡೋಣ ಯಾರಿಗಾರ.
ನಾ ಕೊಡುನು ಮಾಡುನು.
ಐದೈದ್ನೂರ್ ರೂಪಾಯಿ ಒಂದ್ ಕೊಡ್ಲಿ ಸಾಕು.
ಈ ಸಾವಿರ ರೂಪಾಯಿ ಮಾಡುನ್ ಲೇ, ಒಂದ್ ಕೈ ನೋಡಿ ಬಿಡು ಅದು ಒಂದ್.
ಏ ಬ್ಯಾಡ, ಪಾಲಿಗೆ ಬಂದಿ ಪಂಚಾಮೃತ ಅತ್ಯಾಸೆ ಗತಿಗೇಡು.
ಹಾ ಹ್ಮ್
ಅಷ್ಟ್ ಕೊಟ್ಟ ರೋಟಿ ಪ್ಯಾಕೆಟ್ ಮೂರ್ ದಿವ್ಸ ಆಕತ್ ಸಾವಿರ ರೂಪಾಯಿದಾಗ.
ಚಾಲ ಚಾಲ ನಡಿ ಮತ್ತೆ ಪಾಟ್ ನೋಡ ಕಾಣ ಬರ್ತ ಮತ್ನ ಮೇಲೆ ಕುತ್ತು ಕುತ್ತು ಕೊರ ಕೊರ ಹತ್ತಾವಲೆ ನೀವು ಮತ್ತ ಹುಬ್ಬೈತಿ
ತಡಿಲೇಪ್ಪ. ಏ ಸುಮ್ರ ಸುಮ್ರ ಸುಮ್ರ. ಈಗ ಆಕಿ ನೋಡಿದ್ರ ಹಂಗ ತಲಿ ತಿನ್ನಾಕತ್ತಾಳ.
ಹ್ಞೂ ಮತ್ತ
ಯಾರಿಗ್ ಮಾರುದು ಮಾರ?
ಯಾರಿಗೆ
ಅಲ್ಲೇ ಬಂದಾನ ಯಜಮಾನ ರೀ. ಯಜಮಾನ್ರ ಬರ್ರಿ ಇಲ್ಲ, ಯಜಮಾನ್ರ ಬರ್ರಿ ಬರ್ರಿ.
ಬರ್ರಿ ಬರ್ರಿ ಪಾಟ್ ಬರ್ರಿ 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 ಬರ್ರಿ.
ರೀ ತಡಿಲಿ, ನಾವ್ ಡೀಲ್ ನಮ್ದೈತಿ.
ಹೌದು
ಮತ್ತ ಅವಂಗ ಬರ್ರಿ ಬರ್ರಿ ಅಂದ್ರ ಅದ್ಯಾಕ ಬರ್ತಾನ? ನಮ್ದ್ ಹದ ಐತಿಲ್ಲ, ಹೋಗ್ಬೇಕ ನಾವ ಇಲ್ಲಿ.
ಹೌದನ?
ಆ ಬಂದಿರಿ ಬಂದಿರಿ. ನೀವ್ ಯಾವಲ್ಲಿ ಗೋಟ್ ಕಬ್ಬ ಇಟ್ಕೊಂಡು ಕೂತಾನಲ್ಲ ಬೀರ್ ಬಾಟ್ಲಿ.
ಏ ನಮಗೆ ಏನ್ ಬೇಕು? ರೊಕ್ಕ ಬೇಕು, ರೊಕ್ಕ ರೊಕ್ಕ.
ಹಾ ಯಾವ್ದೋ ಮಾನಸಿಕ ಪೀಸ್ ಇದ್ದಂಗ ಐತಿ ಅದು.
ನಮಸ್ಕಾರ ರೀ.
ಬಂದ್ರಿ
ಏನಿಲ್ಲ. ಏ ಏನ್ಲಿ ಅವನಗಿಂತ ನೀನ್ ಹೆಚ್ಚು ಹೋದಾಡಕತ್ತಲ್ಲ. ಏನಿಲ್ರಿ, ಒಂದ್ ಡೀಲ್ ಆಗೋದಿತ್ರಿ ನಮ್ದು.
ಡೀಲ ಏನದ?
ಹಾ ರೀ.
ಹೆಂಗಸರು ಡೀಲ್ ಅದ?
ಓ ನಮ್ದು ಇದು ಯಾವ್ದೋ ಮಾನಸಿಕ ಪೀಸ್ ಐತಪ್ಪ ಇದು.
ಅಲ್ಲೇ ಕರ್ಕೊಂಡ್ ಬಂದಿಲಿ
ಅಂತ ಡೀಲ್ ಅಲ್ರಿ, ಸೋಮ ಸೂಕ್ಷ್ಮವಾಗಿ ಮುಗಿಸು ಡೀಲ್ ಐತಿ ನಮ್ ಕಡೆ.
ಏ ಅಂತ ಇದ್ರ ಕಡೆ ಅದಾವ. ನನಗೊಂದ್ ಯಾವಾರ ಇದ್ರ
ಏ ಮಾರ, ನಾನು ನಿನ್ ಏಜೆಂಟನ್ ಮಾಡ್ಯಾನ ಅಂತ ಡೀಲ್ ಅಲ್ಲ. ಏ ಸೀದಾ ಮ್ಯಾಟ್ರಕ್ ಬರು. ತುಂಬಾ ತುಂಬಾ
ಏನ್ ಯಪ್ಪ ಅದ?
ಚೌಕಾಸಲಿ ಏಪ್ಪ, ಅವನಕ್ಕಿಂತ ನೀನ ಜಾಸ್ತಿ ಕುಡ್ದಂಗ ಮಾಡಕತ್ತಿಯಲ್ಲ. ಇವು ನಾಲ್ಕು ಕೋಳಿದಾವು, ಇದ್ರಾಗ ಎರಡ್ ನಾವ್ ಇಟ್ಕೋತೀವಿ, ಎರಡು ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಬೇಕಂದ್ರ ಹೇಳ, ಡೀಲ್ ಮುಗ್ಸೋಣ.
ಹ್ಮ್ ನನ್ನ ಇಲ್ರ ಕಡಿಸಿ ಇರ್ಲಿಪ್ಪ.
ಏ ನಮ್ ಮನ್ಯಾಗ ನಾವು ಜ್ವಾಳ ಹಾಕಿ ಹಾಕಿ ಮೇಸಿದ್ವಪ್ಪ ಅವ.
ಏ ಮತ್ ಎದಕ್ ಬೇಕಿಲ್ಲ ನಿಮ್ಗೆ ಮಾರ್ಕೊಂಡ್ ತಿನ್ನಾಕ?
ಹೋಗೋ ನೀನ. ಅದ ಮನ್ಯಾಗ ಒಂದ್ ಪೇಟೆ ಮಾರ್ಕೊಂಬ ಅಂದ್ರ ಇಲ್ಲಿ ಮತ್ ಇಡ್ ದೊಡ್ಡ ಹೊಲ ಸಾವ್ಕಾರ ಅದಾನ, ಅದ್ರಾಗ ಬಾಟ್ಲಿ ಒಂದ್ ನೋಡಿದ್ವಲ್ಲ, ಸಂಜಿಕೆ ಏನ್ರ ಕೊಯ್ತಾನ ಅಂತಂದ್ ಅದಕ್ ಬಂದೀವ್ ನಾವ್. ಹೋಗೋ ಮಾರ, ಬೇಕಾದ್ರ ನೋಡ್ ಮತ್ತಿಲ್ಲ ಹೋಗ್ತೀವಿ ನಾವು.
ಏ
ಏ ಬ್ಯಾಡ ಬರಪ್ಪ, ಏನ್ ಮಾಡಿ?
ಏ ತಡಿ ತಡಿ,
ಹ್ಮ್ ನಾ ಏನ್ ಬ್ಯಾರೆ ತಿಳ್ಕೊಂಡ್ ಕೋಳಿ ಡೀಲ್ ಇದ ಆದ್ಮೇಲೆ ಹೇಳ್ಬೇಕಿಲ್ಲ ನನ್ ಮುಂದಾರ.
ಹ್ಮ್ ಏನ
ನಾ ಏನ ಬ್ಯಾರೆ ತಿಳ್ಕೊಂಡಿದ್ನ ಅದನ್ನ.
ಮತ್ತ ಈಗ ತಿಳ್ಕೊಂತೆಪ್ಪ ನೀ ಇದನ್ನ ಮತ್ತೆ ಖಾಲಿ ಮಾಡಿ ಇಟ್ಟಿಯಲ್ಲ, ಈಗ ತಿಳ್ಕೊಳಕ ಬೇಕ.
ಅವಸ್ಥೆ ಹೆಂಗ್ ಒಂದಾರ ಕೂಡ ಕುಳಿಯೋರ್ ಇದನ್ನ.
ಏನಿಲ್ಲ ಬಾಳ, ನೂರ್ ರೂಪಾಯಿ ಒಂದ.
ತಮ್ಮ ಅಲ್ಲಿ ನಮ್ಮ ಹೊಲ್ದಾಗ ಸಾವ್ಕಾರ ಹೊಲ್ಲ ಕುಂತಾನ, ಹೋಗಿ ಕರ್ಕೊಂಡ್ ಬರ್ತೀನಟ.
ಹಾ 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 ಹಾ
ಹಾ
ಈ ಒಂದ್ ಹಾಡಾಡಕ್ ಬರತ್ತ ಸೊಳ್ಳೆ ಮಗ.
ಏ
ನಾ ಹಾಡ್ತೀನಿ ಕೇಳಿಲ್ಲ.
ಏ ಮತ್ತೆ
ಕೂಗ ಕೋಳಿಗೆ ಖಾರ ಮಸಾಲೆ, ಮಿರ್ಚಿ ಮಸಾಲೆ, ಅವು ಮಸಾಲೆ, ಈ ಕೋಳಿಗೆ ಮಸಾಲೆ. ನೀವು ಮಗ ಕಾಜಿನ ಬಿಟ್ಟು ಹೋಗ್ತಾನ.
ಏ ದೋಸ್ತ, ನೂರು ರೂಪಾಯಿ ಅಂದೆ ಯಪ್ಪ.
ಏ ಸುಮ್ಮಿರ್ಲಿ, ನೂರ್ ರೂಪಾಯಿ ಬರ್ಲಿ ಸಾಕು, ಒಂದ್ ಹೊತ್ತಿಂದ ಆದ್ರ ಸಾಕು ನಮಗೆ.
ಓಪ ಒಟ್ಟಿ ಕಮ್ಮಿ ಬೀಳ್ಬೇಕಪ್ಪ ನೀನು ನೀನ್ ನೋಡ ಮತ್ ನೀನು
ಏ ಏ ಒಂದ್ ಕುಡ್ದ್ರ ಸುಚ್ಚ ಪಕ್ಕಿಲೆ ಮತ್ ಊಟ ಕಂಬಳ್ಬೇಕ.
ಹೊಲಕ್ರ ಬರ್ರಿ, ಸಸ್ತಾಗ ಕೋಳಿ ಬರ್ರಿ, ಬಂದ ಬರ್ರಿ ಇಲ್ಲಿ ಕೊಡಕತ್ತಾರ ಕೊಡಕತ್ತಾರ ಬರ್ರಿ
ಹ್ಮ್ ನಡಿ. ಎಲ್ಲಿ ಲೇಪ? ಏ ನಡಿ ಲೇಪ, ನೋಡು ನಂಗಾರ. ಒಂದೊಂದ್ ಹೊರಗೆ ಎರಡ್ನೂರು ರೂಪಾಯಿ ಕೆಜಿ ಆಗೈತಿ, ಒಂದ್ ನೂರು ರೂಪಾಯಿ ಕೊಡಕತ್ರ ಪಾಡೋದಿಲ್ಲ. ಹಾ ಹಾ
ಬರ್ರಿ ಬರ್ರಿ ಮಾಲಕ್ರ ಬರ್ರಿ ಬರ್ರಿ
ನಡಿಯಪ್ಪ. ಹ್ಮ್
ಮಾಲಕ್ರ. ಇವ್ರ ನೋಡ್ರಿ.
ಹಿಂಗ ಮಾಡ್ತಾರ ನೋಡಗ
ಹಿಂಗ ಮಾಡು ಹಿಂಗ ಮಾಡು
ಏ ತಮ್ಗ ನಮ್ಮ ಮಾಲಕ್ ಬಂದ ನೋಡ್ರಿ.
ಮಸ್ತ್ ಹಾಕ್ತಾರ ಮಸಾಲೆ. ಹಾ ಏ ತಡಿಲಿ, ಅವ್ನ್ ಮಾತಾಡೋ ಈ ಕಡೆ ರೇಟ್ ಬಗೆಹರ್ಸೋ.
ದೋಸ್ತ ನೋಡಿ ಹಿಂಗ್ ಹಿಂಗ್ ರೂಪಾಯಿ ಹಿಂಗ್
ಮಸಾಲೆ ಹೆಂಗ ಹಾಕತ್ತಾನ ನೋಡ್ಲಿ ಅವ.
ಲೇ ಆ ಮಸಾಲೆ ಬಿಡ, ನಮ್ಮ ಮಸಾಲೆ ಸ್ಟಾರ್ಟ್ ಆಕತಿ.
ಹಾ ಏ ಕೋಳಿಗೆ ಯಾಕ?
ಹಿಂಗ ರುಬ್ಬುದು ರುಬ್ಬುದು ಹಿಂಗ ನೋಡಿ ಹಿಂಗ ನೋಡು ಮೊದಲು ಹಿಂಗ ನೋಡು.
ಏ ತಲೆ.
ಏ ತಮ್ಮಾರ, ಏ ಓ ಡಾಕ್ಟ್ರ, ಡಾಕ್ಟ್ರ, ಏ ಬರ್ರಿ ಕುಂಡ್ರಿ ಡಾಕ್ಟ್ರ, ಕುಂಡ್ರಿ. ಏ ಡಾಕ್ಟ್ರ, ನೀವು ಕುಂಡಿ ಡಾಕ್ಟರ್ ಅಲ್ಲ?
ಏ ಕುಂಡಿ ಡಾಕ್ಟರ್ ಅಲ್ರಿ, ಕೋಳಿ ಡಾಕ್ಟ್ರಿ ನಾವ.
ಓ ಓ ಕೋಳಿ ಡಾಕ್ಟರ್.
ಹಾ ಹಾ ಹೌದ್ರಿ ನೋಡ್ರಿ.
ಬರ್ರಿ ಬರ್ರಿ ಬರ್ರಿ. ಕೋಳಿ ತಂದ್ರಿ ಅಂತಂದ್ರಲ್ಲ, ಹೌದ್ರಲ್ಲ? ತೋರ್ಸಪ್ಪ ಕೋಳಿ ಹೆಂಗದ ನೋಡು. ತಳಕೊಂಡ್ರಿ ತಳಕೊಂಡ್ರಿ ನೀವು ಒಂದೇ ತಳಕೊಂಡ್ರಿ ಒಟ್ಟ ಹೋಗ್ರಿ ಎಲ್ರು. ಕೋಳಿ ಮಸ್ತ್ ಅದಪ್ಪ, ಒಂದೊಂದು ಎರಡು ಎರಡು ಮೂರ್ ಮೂರ್ ಕೆಜಿ ಹೋಗಪ್ಪ ನಮಗೂ.
ಹಾ ಮತ್ತ ಹಾ ರೀ
ಏ ತಮ್ಮ, ಇದನ್ನ ಯಾಕ ನೋಡ್ರ ಒಂಥರ ಡೌಟ್ ಬರಾಕತ್ತದ ನನಗ.
ರೀ
ಅಲ್ಲಿ
ಇವು ಏ ಸಾಕಿ ಕುಂಡ್ರು ಮಾರ, ನೀ ಕುಂಡ್ರು, ನೀನೇ ಸಾಕಿ.
ನಾವ್ ಸಾಕಿವ್ರಿ ಅವನ. ಹಾ ರೀ ಮತ್ತ
ಕರೆಕ್ಟ್ ಕರೆಕ್ಟ್, ನೀನೇ ಸಾಕಿ.
ಹಾ ರೀ.
ಕುಂಡ್ರು ನೋಡ್ತೀನಿ ಸ್ವಲ್ಪ. ಇಲ್ಲ, ನೀವು ಕೋಳಿ ನೋಡಿದ್ರ ನಮ್ ಕೋಳಿ ಫಾರ್ಮ್ ನಂಗ್ ಕೋಳಿ ಕಂಡಂಗ್ ಕಾಣಕತ್ತಾವ ನಮ್ಗ. ಓ ನಿಮ್ ಮ್ಯಾಲ ಡೌಟ್ ಅದಿ, ಸ್ವಲ್ಪ ಚೆಕ್ ಮಾಡ್ತೀನಿ ಅಂದ್ರ ಕೋಳಿನ. ತಮ್ಮ, ಇವು ಕೋಳಿ ನಮ್ಗ ಹೋದಿಲ್ಲ, ನಮ್ ಕೋಳಿ ಫಾರ್ಮ್ ಅಂತ ತಂದ್ ಕಿಸಿಂದ ಮಕ್ಕಳ ಇಲ್ಲಿ ಕೋಳಿ ಫಾರ್ಮ್ ಕೋಳಿ.
ಹ್ಮ್ ಯಪ್ಪ
ಏ ಇಲ್ಲಿ ಬೇಡ, ಇಲ್ಲಿ ಬೇಡ, ಇವ್ರನ್ನ ಅಲ್ಲೇ ಒಯ್ಯಿ ಇವ್ರನ್ನ.
ಇಲ್ಲ ಅಲ್ಲೇ ಹೋಗೋಣ, ಅಲ್ಲೇ ಹೋಗೋಣ, ಅಲ್ಲೇ ಹೋಗೋಣ.
ಹಾ ಹಾಕ್ರೆ, ಏ ಹಾಕ್ರೆ, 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 ಬಿಡ್ಬೇಡ, ಬಿಡ ಬಿಡ, ಹಾಕ್ರೆ, ಕೋಳಿ ತುಡುಗ್ ಮಾಡ್ತಾರೆ ಏ ಮಕ್ಕಳ, ಹಾಕ್ರೆ ಬಿಡ್ರಿ, ಏ ಸಾಕ್ರೆ, ಹಾಕ ಹಾಕ.
ಬಿಡ್ರಿ ಸಾರ ಬಿಡ್ರಿ ನಮ್ಮ ಬಿಡ್ರಿ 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 ಇಲ್ರಿ ಇಲ್ರಿ ಅಪ್ಪ ಇಲ್ರಿ ಇಲ್ರಿ ಇಲ್ರಿ
ನೋಡ್ ಮಕ್ಕಳ ಹೆಂಗೈತಿ.
ಇಲ್ರಿ ಬಿಡ್ರಿ
ಅವನ ಹಡ ಸೊಟ್ಟ ಕೋಳಿ ಸಂಬಂಧ ನಾಯಿ ಬಡ್ದಂಗ ಬಡದ್ರಲ್ಲ ಮರ.
ನಡಿಯಪ್ಪ ನಡಿ.
ಇನ್ನೊಮ್ಮೆ ಯಾವತ್ತು ತುಡುಗ್ ಮಾಡಬಾರ್ದು ಮರ.
ಕೋಳಿ ನೋಡಿ
ಅವನು ಆ ಬಡ್ತಕ್ಕ ನೋಡಿಲ್, ಬಡ್ತಕ್ ಹುಲ್ಲು ಸಮೇತ ಕೈಯಾಗ ಸೇರೈತ್ಲಿ.
ಬಾಯ್ ತುಂಬ ಯಪ್ಪ ನೋಡ.
ಒಬ್ಬ ಬಿದ್ದಿ ಬಿದ್ದಿ ಬಿದ್ದಿ.
ದೋಸ್ತ ಏನಪ್ಪ ಬರ್ತಾ ಯಾರಕ್ಕಿಂತ ಮೊದಲು ಯಾರು ಯಪ್ಪ
ಯಪ್ಪ
ಯಪ್ಪ ಯಾವ್ದೇ ಇಟ್ಟು ಹೊತ್ನ್ಯಾಗ ನೋಡ ಮುಕ್ಕಳ ಮುಕ್ಕಳ ಬಡದ್ರ ನೋಡ.
ಆ ತುಡುಗ್ ಮಾಡಿದ್ ಬಿಡ್ತಾರ.
ಹಾ, ಯಾರ ಕತ್ತರ್
ಯಪ್ಪ ಬತ್ತಲಿ.
ಬತ್ತ ಯಪ್ಪ.
ಕಳ್ಸ್ಯಾರಲ್ಲ ನಿಮ್ಮನ್ನ?
ಮತ್ ಬಿಡ್ತಾರ ಸಣ್ಣ ಮತ್ ನೀ ಹಲ ಚುರು ಚುರು ಅಂದಿ ನಾ ಪುಕ್ಕು ಪುಕ್ಕು ಬಡದ್ ಕಳ್ಸಿರಲ್ಲಿ.
ನಾ ಮಾಡೋ ಕೆಲ್ಸನ ಅವ್ರು ಮಾಡ್ಯಾರಲ್ಲ. ಇದ ಈಗ ನೀವು ನನ್ ಕಣ್ಣಿಗ್ ಬಿದ್ದಿದ್ದ, ಇನ್ನೇಮ್ ಏನ ನನ್ ಕಣ್ಣಿಗ್ ಬಿದ್ರಿ ಅಂದ್ರ ಅವ್ರು ಅರ್ಧ ಮಾಡ್ಯಾರ, ನಾ ಪೂರ್ತಿ ಮಾಡೋದಾಗುತ್ತ.
ನೀನ ಬೀಳ ಅಂದ್ರು ಬೀಳಂಗಿಲ್ಲ ನಾವು.
ಹೋರಿ ಕ್ಯಾನರದು.
ನಡಿಲಪ್ಪ, ಮನೆ ಕಡೆ ಹೋಗು ನಡಿ. ಯಾವ ಬೇಕು.